sruja Maja ಇದು ನಿಮ್ಮ ಚಾನೆಲ್. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಾಗಿ ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿ ಪ್ರೋತ್ಸಾಹಿಸಿ.
ಯದಾ ಯದಾ ಹೇ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಏನಪ್ಪ ಖಳನಾಯಕನ ಬಾಯಲ್ಲಿ ಭಗವದ್ಗೀತೆಯ ಶ್ಲೋಕ ಬರ್ತಾ ಇದೆ ಅನ್ಕೊಂಡ್ರ, ನಾವು ಬೆಳಗಿನ ಟೈಮ್ನಲ್ಲಿ ಮಾಡೋದು ಧರ್ಮ, ಕತ್ಲೆ ಆಗ್ತಿದ್ದಂತೆ ಗುಡುಗು ಸಿಡಿಲಿನ ಆರ್ಭಟಕ್ಕೆ ಕಾರು ಮೋಡಗಳು ಕರಗಿ ನೀರಾಗಿ ಗಿರಿಕಂದರುಗಳಲ್ಲಿ ದಿಕ್ಕು ತಪ್ಪಿ ಹರಿಯುವಂತೆ ಈ ಊರಿನ ಬಡವರು ನನ್ನ ಆರ್ಭಟಕ್ಕೆ ಬೆಂದು ಬೆರಗಾದರು. ಈ ದೇವೇಂದ್ರನ ಕಾರಸ್ಥಾನದ ಕಪಟ ನಾಟಕದ ಕೈ ಚಳಕದ ಚಕುಮಕಿ ವಿಚಿತ್ರ, ಬಲು ವಿಚಿತ್ರ. ಅನೇಕ ಬಡವರ ಆಸ್ತಿಗಳನ್ನು ಎತ್ತಿ ಹಾಕಿ ಹಣ ಬಂಗಾರ ದೋಚಿಕೊಂಡು ಆ ಗರ್ಭ ಕುಬೇರನಾಗಿ ಮೆರೆಯುತ್ತಿದ್ದಾನೆ ಈ ದೇವೇಂದ್ರ. ಧರ್ಮ, ಅಂದು ನಾನೊಬ್ಬಳನ್ನು ಶೀಲಭಂಗ ಮಾಡಿದ್ದೀನೆಂದು ನನಗೆ ಅವಮಾನ ಮಾಡಿದೆಯಲ್ಲ ಧರ್ಮ್ಯ, ಇನ್ನು ಮುಂದೆ ನೋಡಿಕೋ ನನ್ನ ಸಾಮರ್ಥ್ಯ. ನನ್ನ ಮೆದುಳಿನಲ್ಲಿ ಮಾಡಿರುವ ಮೋಸದ ಮಾರ್ಜಾಲ ನಿನ್ನ ಮನೆತನವನ್ನು ಸರ್ವನಾಶ ಮಾಡಿ ನಿನ್ನ ಬಾಳನ್ನು ಕಗ್ಗತ್ತಲನ್ನಾಗಿ ಮಾಡಿದಾಗಲೇ ನನ್ನ ಮನಸ್ಸಿಗೆ ಸಮಾಧಾನ. ಬಟ್ ಅನೇಕ ದಿನಗಳಿಂದ ನನ್ನ ಅಂತರಾಳದಲ್ಲಿ ಪ್ರೇಮ ಪ್ರಕೋಪದ ಮುಳ್ಳು ಚುಚ್ಚುತ್ತಿದೆ. ಧರ್ಮಣ್ಣನ ಸಾಕು ತಂಗಿ ಸೀತಾ.
ಏನವಳ ಮೈ ಬಣ್ಣ! ಪಂಚಪತಿವ್ರತೆಯಲ್ಲಿ ಒಬ್ಬಳಾದ ಅಹಲ್ಯಳನ್ನು ಆ ದೇವೇಂದ್ರ ಬಯಸಿದಂತೆ ಇಂದು ಈ ದೇವೇಂದ್ರ ಡ್ಯಾನ್ಸ್ ಮಾಡಿ ಹೋದ್ಲಲ್ಲ ಸೀತಾ, ಅವಳಿಗೆ ಮನಸ್ಸೋತಿದ್ದಾನೆ. ಏನವಳ ಸೌಂದರ್ಯ! ಕಲ್ಪನೆಯ ಕಾರಣದ ಕಾಮಿನಿಯ ತುಂಬು ತಾರುಣ್ಯವು ಕೈಮಾಡಿ ಕರೆಯುತ್ತಿದೆ. ಚುಂಬನವೆಂಬ ತೃಷಣೀಗಲು ಹೇಗಾದರೂ ಮಾಡಿ ಆ ರಸಬಾಳೆ ಹಣ್ಣಿನಂತಹ ಹೆಣ್ಣಿನ ಅಂಗಸುಖ ಸವಿಯಲೇಬೇಕು. ಇಂದಲ್ಲ ನಾಳೆ ಆ ನಯನ ಮನೋಹನಿಯರು ನನ್ನವನ್ನಾಗಿ ಮಾಡಿಕೊಳ್ಳಲೇಬೇಕು. ನಾನು ಗುರಿ ಇಟ್ಟ ಕೆಲಸ ಯಾವುದು ಬಿಟ್ಟಿಲ್ಲ, ಬಿಡೋದು ಇಲ್ಲ. ನನ್ನ ಮೋಸದ ಬಲೆಗೆ ಆ ಸೀತೆಯನ್ನು ಹಾಕಿಕೊಂಡು ಅವಳ ಅವಳನ್ನು ಶೀಲಭಂಗ ಮಾಡಿ ನನ್ನ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ದೇವೇಂದ್ರನೇ.